ನಮಸ್ತೆ, Rekha Diariesಗೆ ಸ್ವಾಗತ. ಇವತ್ತು ಮಸ್ಕ್ ಮೆಲನ್ ಅಥವಾ ಕರ್ಬೂಜ ಜ್ಯೂಸ್ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಟೇಸ್ಟಿ ಆಗಿರುತ್ತೆ ಮತ್ತು ಬೇಸಿಗೆನಲ್ಲಿ ಬಾಡಿ ಹೀಟ್ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡುತ್ತೆ. ಸಮ್ಮರ್ನಲ್ಲಿ ನಮ್ಮ ಬಾಡಿನ ರಿಫ್ರೆಶಿಂಗ್ ಆಗಿರೋಕ್ಕೆ ನ್ಯೂಟ್ರಿಯೆಂಟ್ಸ್ ಇರೋ ಅಂಥ ಒಂದು ಹೆಲ್ದಿ ಫ್ರೂಟ್ ಅಂತ ಹೇಳ್ಬೋದು. ಈ ಜ್ಯೂಸ್ ತುಂಬ ಟೇಸ್ಟಿ ಆಗಿರುತ್ತೆ ಮತ್ತು ಬೇಸಿಗೆನಲ್ಲಿ energy booster. Musk melon juice ಮಾಡೋದಕ್ಕೆ ಒಂದು ಮಸ್ಕ್ ಮೆಲನ್ ಅಂದರೆ ಕರ್ಬೂಜ ತೊಗೊಂಡಿದ್ದೀನಿ. ಇದನ್ನು ಅರ್ಧಕ್ಕೆ ಕಟ್ ಮಾಡಿ ಇದರಲ್ಲಿರೋ ಬೀಜಗಳೆಲ್ಲ ತೆಗೆದುಬಿಡಿ. 2 ಗ್ಲಾಸ್ ಜ್ಯೂಸ್ ಮಾಡಬೇಕಂದ್ರೆ ಅರ್ಧ ಕರ್ಬೂಜ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಅರ್ಧ ಕರ್ಬೂಜ ಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೀಜಗಳೆಲ್ಲ ತೆಗೆದ್ಮೇಲೆ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳಿ. ಸಮ್ಮರಲ್ಲಿ ತುಂಬ ಬಿಸಿಲಿರೋದ್ರಿಂದ ಬಾಡಿ ಡಿಹೈಡ್ರೇಟ್ ಆಗುತ್ತೆ, ಬಾಡಿ ಹೀಟ್ ಆಗಿರುತ್ತೆ. ಇಂಥ ಟೈಮಲ್ಲಿ ಕರ್ಬೂಜ ಮಿಲ್ಕ್ ಶೇಕ್ ಕುಡಿದ್ರೆ ನಿಮ್ಮ ದೇಹನ ಕೂಡ ತಂಪು ಮಾಡುತ್ತೆ, ಜೊತೆಗೆ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ದೇಹಕ್ಕೆ ಎನರ್ಜಿನೂ ಸಿಗುತ್ತೆ. ಕರ್ಬೂಜನ ಸಣ್ಣ ಸಣ್ಣ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಗ್ಲಾಸ್ ಹಾಲನ್ನ ಸೇರಿಸ್ಕೋಬೇಕು. ಹಾಲನ್ನು ಕಾಯಿಸಿ ಆರಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರೋವಂಥ ಹಾಲು ಹಾಕ್ಕೊಳ್ತೀನಿ. ಹಸಿ ಹಾಲು ಹಾಕೋಬೇಡಿ, ಇದು ಕಾಯಿಸಿ ಆರಿಸಿರೋ ಅಂಥ ಹಾಲು. 2 ಗ್ಲಾಸ್ ಜ್ಯೂಸ್ಗೆ 1 ಟೀ ಗ್ಲಾಸ್ ಅಷ್ಟು ಹಾಲು ಸಾಕಾಗುತ್ತೆ. ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮಸ್ಕ್ ಮೆಲನ್ ನ್ಯಾಚುರಲ್ ಆಗಿ ಸ್ವೀಟ್ ಇರುತ್ತೆ, ಅದರಿಂದ 2 ಸ್ಪೂನ್ ಶುಗರ್ ಸಾಕಾಗತ್ತೆ. ಮತ್ತು ಫ್ಲೇವರ್ಗೆ ಒಂದು ಏಲಕ್ಕಿ ಹಾಕ್ಕೊಳ್ಳೋಣ. ಏಲಕ್ಕಿ ಆಪ್ಷನಲ್, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಬ್ಲೆಂಡ್ ಮಾಡೋಣ. ಸ್ಮೂತ್ ಬ್ಲೆಂಡ್ ಮಾಡೋಣ. ನೋಡಿ, ರೆಡಿ ಆಗಿದೆ. ಈಗ musk melon milk shake ready ಆಗಿದೆ. ಇದನ್ನು ದೊಡ್ಡೋರು ಮಕ್ಕಳು ಎಲ್ಲರೂ ಕುಡಿಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ, ತುಂಬ ಟೇಸ್ಟಿ ಆಗಿರುತ್ತೆ. ಈಗ ಜ್ಯೂಸ್ ಸರ್ವ್ ಮಾಡುವಾಗ ಒಂದು ಸ್ವಲ್ಪ ಸ್ಲೈಸಸ್ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಇದು ಬಾಯಲ್ಲಿ ಜ್ಯೂಸ್ ಕುಡಿಯುವಾಗ ಸ್ವಲ್ಪ ಸ್ವಲ್ಪ ಈ ಥರ ಪೀಸ್ ಸಿಕ್ಕರೆ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆನಲ್ಲಿ ಬಾಡಿ ಹೀಟ್ ಆಗದೆ ಇರೋ ಥರ ತುಂಬ ಟೇಸ್ಟಿ ಆಗಿರೋ ಅಂಥ ಒಂದು ನ್ಯೂಟ್ರಿಯೆಂಟ್ಸ್ ಆಗಿರೋ ಜ್ಯೂಸ್ ರೆಡಿಯಾಗಿದೆ. ಈ ಎನರ್ಜೆಟಿಕ್ ಡ್ರಿಂಕ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ಬೇಸಿಗೆನಲ್ಲಿ ನಿಮ್ಮ ದೇಹವನ್ನು ತಂಪಾಗಿರಿಸಿ. Thank you for watching Rekha Diaries. Please like, share and subscribe.